ಪುತ್ತೂರು ನಗರಸಭಾ ವ್ಯಾಪ್ತಿಯ ರಸ್ತೆಯ ದುರಾವಸ್ಥೆಯನ್ನು ಕಣ್ಣಾರೆ ಕಂಡ ಶಾಸಕ ಅಶೋಕ್ ಕುಮಾರ್ ರೈ ಅವರು ನಗರಸಭೆ ಕಮಿಷನರ್ಗೆ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಗರಸಭೆಯ ಎಲ್ಲಾ ಕಡೆಗಳಲ್ಲಿ ರಸ್ತೆ ಸಂಪೂರ್ಣ ಹಾಳಾಗಿದೆ, ಸರಿ ಮಾಡುವಂತೆ ಮೊದಲೇ ಸೂಚನೆ ನೀಡಿದ್ದೆ, ಆದರೂ ಇದುವರೆಗೆ ಯಾಕೆ ರಸ್ತೆ ಸರಿ ಮಾಡಿಲ್ಲ, ಶಾಸಕರ ಮಾತಿಗೆ ಬೆಲೆ ಇಲ್ವಾ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಶಾಸಕ ಅಶೋಕ್ ಕುಮಾರ್ ರೈ ಮತ್ತು ನಗರಸಭೆ ಕಮಿಷನರ್ ವಿದ್ಯಾ ನಡುವಿನ ಸಂಭಾಷಣೆ ವೈರಲ್ ಆಗಿದೆ. ತಾನು ಸೂಚಿಸಿದ ಗುತ್ತಿಗೆದಾರನಿಗೆ ಯಾಕೆ ಕಾಮಗಾರಿ ಅವಕಾಶ ನೀಡಿಲ್ಲ ಅಂತ ಶಾಸಕರು ಪ್ರಶ್ನಿಸಿದ್ದಾರಲ್ಲದೆ ಮೂರು ದಿನದೊಳಗೆ ಕಾಮಗಾರಿ ಮಾಡಬೇಕು, ಇಲ್ಲದೆ ಹೋದಲ್ಲಿ ಪರಿಣಾಮ ನೆಟ್ಟಗಿರಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಕಮಿಷನ್ರೆ, ಏನ್ ನಾನು ಹೇಳೋದು ನಿಮಗೆ ಅರ್ಥ ಆಗ್ತದ ಇಲ್ವಾ?
ಸರ್ ನಮಸ್ತೆ
ಭಾಷೆ ಅರ್ಥ ಆಗ್ತದ ನಿಮಗೆ ಇಲ್ವಾ? ಆ ರೋಡೆಲ್ಲ ಪ್ಯಾಚ್ ವರ್ಕ್ ಮಾಡ್ಬೇಕಂತ ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, ಏನಾಯ್ತು ನಿಮಗೆ?
ಸರ್.
ಎಷ್ಟು ಸಲ ಹೇಳಬೇಕು?
ಸರ್, ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಏನ್ ನಾಳೆ ನಾಳೆ ಎಲ್ಲ ನಾಳೆ ಅಂತ ಮೊನ್ನೆ ನಿಮ್ಮ ಹತ್ರ ಹೇಳಿಲ್ವ ನಾನು ಮೂರು ದಿವಸ ಅಲ್ಲಿ ಮಾಡಬೇಕು ಅಂತ? ನೀವು
ಇಲ್ಲ ಸರ್, ನಿನ್ನೆ ಮೊನ್ನೆ ಎಲ್ಲ ಮಾಡಿದ್ದಾರೆ ಸರ್, ಮತ್ತೆ ಮಾಡ್ತಾ ಇದ್ದಾರೆ.
ಎಲ್ಲಿ ಮಾಡಿದ್ದಾರೆ ಎಲ್ಲಿ ಮಾಡಿದ್ದಾರೆ ಹೇಳಿ? ತಲೆಯಿಂದ ತಲೆ ಅಲ್ಲಿ ಎಲ್ಲ ಇದು ರಾಧಣ್ಣನಿಗೆ ಕೊಟ್ಟು ಅದನ್ನು ಪರ್ಫೆಕ್ಟ್ ಆಗಿ ಮಾಡಬೇಕು ಅಂತ ಹೇಳಿದೆ. Why you are taking everything light?
ಇಲ್ಲ ಸರ್, ನಮ್ಮ ಇಂಜಿನಿಯರ್ ಅವ್ರ ಹತ್ರ ಮಾತಾಡಿದ್ದೇವೆ ರಾಧಣ್ಣ ಅವ್ರ ಹತ್ರ.
ಈ ಇಂಜಿನಿಯರ್ ಮತ್ತೆ ನೀವು ಕಮಿಷನರ್ ಆಗಿರೋದು. ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಅವು ಯಾವನವನು ಇಂಜಿನಿಯರು? ತಲೆ ಇದು ಕೆಟ್ಟಿದ್ಯಾ ಅವನಿಗೆ? ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನು ಮಾಡ್ತೇನೆ ಅಂತ ಕೇಳಿ. ಏನು ನಿಮಗೆ ನಾವು ಲೈಟ್ ಆಗಿದೆ ಎಲ್ಲ ಕೇಳಿದು? ಜನ ಇಲ್ಲಿ ಸಾಯ್ತಾರೆ, ಹೋಗ್ಲಿಕ್ಕೆ ಆಗುದಿಲ್ಲ. ನಾನು ಮೊನ್ನೆ ಹೇಳಿದ್ದೀನಿ ಮೂರು ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ. ಯಾಕೆ why you are taking light?
Sir, work start ಮಾಡಿದ್ದಾರೆ.
ಏನಾಗಿದೆ ಈಗ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್, ನೀವು ಯಾವಾಗ ನೋಡಿದ್ರೆ ನೀವು ಬ್ಯಾಂಗ್ಳೂರಲ್ಲಿ ಇರ್ತೀರಿ. ಏನು ಸ್ಟಾರ್ಟ್ ಆಗಿದೆ? ಎಲ್ಲಿ? ನಾನು ಅಲ್ಲೇ ಹೋಗ್ತಾ ಇದ್ದೀನಿ. ಎಲ್ಲಿ ಸ್ಟಾರ್ಟ್ ಆಗಿದೆ? ಒಂದು ವಾರದಲ್ಲಿ ಮಾಡುದ ಕೆಲಸ? ಆ ರಾಧಾಕೃಷ್ಣ ಅವನಿಗೆ ಉಪ್ಪಿನ ಅಂಗಡಿ ಅವರಿಗೆ ಕ್ವಾಲಿ ಕ್ವಾಲಿಟಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದೀನಿ. ನೀವು ಸೀದಾ ಏನು why you are taking very light? ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನರ್ ಯಾಕೆ ಮತ್ತೆ?
ಇಲ್ಲ ಸರ್, ಅವ್ರ ಹತ್ರ ಸಹ ಮಾತಾಡಿದ್ದೇವೆ ಸರ್, ನಾವು ಅವ್ರ ಹತ್ರ ಮಾತಾಡಿ.
ಏನು ಮಾತಾಡುದ್ರಿ ನೀವು? Whether work is done or not, you tell me. ಏನು ಮಾತಾಡುದು ನೀವು? ಒಂಬತ್ತು ದಿವಸ ಆಯ್ತು, ಇಲ್ಲಿ ವರ್ಕ್ ಆಗಿದೆಯಾ ನೋಡಿ, ರೋಡ್ ಆಗಿದೆ ಅಂತ ನೋಡಿ. ನೀವು ಕಮಿಷ ಅವನ ಹತ್ರ ಯಾರ ಹತ್ರ ಮಾತಾಡಿದ್ರಿ ನೀವು? ಎಲ್ಲಿ ಕೆಲಸ ಆಗಿದೆ ಎಲ್ಲಿದೆ? ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವ್ರಿಗೆ ಕೊಡಿ ಅಂತ. ಎಲ್ಲಿ ಮಾಡಿದ್ರಿ ಕೆಲಸ? ನಿಮಗೆ ಆಗೋದಿದ್ರೆ ನಾಳೆ ಕೆಲಸ ಶುರು ಮಾಡಿ. ಹಾಗಾದ್ರೆ ನನಗೆ ಗೊತ್ತಿದೆ ಹೇಗೆ ಮಾತಾಡ ಮಾಡಬೇಕು ಅಂತ. ಏನು why you taking very lightly? Are you commissioner? ನಾಳೆ ಕೆಲಸ ಶುರು ಆಗಬೇಕು.
ಆಯ್ತು ಸರ್, ಮಾಡಿ.
ಹಾ, ನಾನು I am very serious. ನಾಳೆ ಎಲ್ಲಾದ್ರೂ ನಾನು ಮೊನ್ನೆ ರಾಧಾ ನನಗೆ ಕೊಡಿ ಅಂತ ಹೇಳಿದ್ರೆ ಏನಾಯ್ತು ನಿಮಗೆ? ಕೊಡ್ಲಿಲ್ವ ಅವ್ರಿಗೆ ಕೆಲಸ?